ಎಲ್ರು ನಾಗರಾವ್ ನೋಡಿದ್ರಿ ಅಲ್ಲ? ಹಾ, ಬೆಳಗ್ಗೆಯಿಂದ ಇಲ್ಲೇ ಇದೆಯಲ್ಲಮ್ಮ?
ಇಲ್ಲ ಸರ್, 3 ಗಂಟೆಲಿಂದ ನೋಡಿದೀವಿ ನಾವು.
ನಿಮ್ ಯಜಮಾನ್ರು ಫಸ್ಟ್ ನೋಡಿದ್ರ?
ಯಾರು ಇವ್ರು ನೋಡಿದಾರ ನೋಡಿ.
ಇವನ ನೋಡಿದ್ ಫಸ್ಟ್.
ಹಾ, ಇವನೇ ನೋಡಿದ್ ನೋಡಿ ಫಸ್ಟ್.
ಹಾ, ನಾಗರಾವಲ್ ವಿಷಯ ಇದೆಯಾ? ಇದೆ ವಿಷಯ ಇದೆಯಾ?
ಇದೆ ಇದೆ.
ಹಾ, ಸುಮ್ನೆ ಹಾವು ಬಂದು ನಿಮ್ಗೆ ಕಚ್ಚುತ್ತಾ?
ಇಲ್ಲ, ನಾವೇನಾದ್ರೂ ಕಲ್ಲಲ್ಲಿ ಹೊಡೆದ್ರೆ ಮತ್ತೆ
ಏನಾದ್ರೂ ಮಾಡಿದ್ರೆ ಕಚ್ಚೋದಿಲ್ಲ.
ಏನಾದ್ರೂ ಅದಕ್ಕೆ ತೊಂದರೆ ಮಾಡಿದ್ರೆ ಆ ತೊಂದರೆ ಮಾಡುತ್ತೆ, ನೋಡ್ದಾ?
ನಾವೇನೋ ತೊಂದ್ರೆ ಮಾಡಿಲ್ಲ ಸರ್, ಯಾಕೆ ಸುಳ್ಳಾಡೋದು ಅದಕ್ಕೆ ಪಾಪ.
ಇಲ್ಲ ಇಲ್ಲ, ಏನು ಮಾಡಿಲ್ಲ. ಓಕೆ, ಎಲ್ರು ಹೇಳಿ ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಜೈ ಶ್ರೀರಾಮ್. ಬಾಯ್. ಬಾಮ್ಮ, ಎಲ್ಲಿ ಯಾವ ತೋರ್ಸ್ಬೇಕು ತಾನೆ ನನಗೆ ಎಲ್ಲಿ ಅಂತ.
ಅವ್ರು ತೋರಿಸ್ತಾರ ನೋಡಿ ನನಗೆ.
ಅಣ್ಣ ಇಲ್ಲಿ ಬರ್ರಿ, ಅಲ್ಲಿ ಕರಿ ಡಬ್ಬ ಐತಲ್ಲ, ಅದ್ರ ಬೆಲ್ಲಿಗ ಬಾಲ ಐತ್ ನೋಡಿ, ಕರಿ ಡಬ್ಬಿ ಬಗಲಾಗ ಅಲ್ಲಿಗೆ ಅಲ್ಲಿಗೆ.
ಹಾ ಹಾ, ಓ ಇಲ್ಲಿ
ಹಾ ಅದೇ ಅದೇ.
ಸರ್ ನಾಗರಾವ್ ಸರ್, ಬನ್ನಿ ಹಿಂಗೆ ಹತ್ರ ಬನ್ನಿ ಬನ್ನಿ ಬನ್ನಿ. ಜೈ ಶ್ರೀರಾಮ್. ನಾಗರಾವ್ ಯಾವಾಗ ನೋಡಿದ್ರಮ್ಮ? ಎಷ್ಟೊತ್ತಾಯ್ತು?
3 ಗಂಟೆಗೆ ನೋಡಿದಾರ.
ಹಾ, ಇಲ್ಲಿ ಇಲ್ಲಿ ಹೋಗ್ಲಿ ಹೋಗ್ಲಿ, ಎಲ್ಲೂ ಎಲ್ಲೂ ಹೋಗಲ್ಲ, ಎಲ್ಲೂ ಹೋಗಲ್ಲ.
ಹೊರಗಡೆ ಹೋಗ್ತದೆ, ಹೊರಗಡೆ ಹೋಗ್ತದೆ.
ಕೈಯಿಂದ ಹಿಡಿತಾರೆ ಕಣೋ.
ಕೆಳಗಡೆ ಇದು ಹಾಕಿ, ಇದು ಒಳಗಡೆ ಇದ್ರ ಕೆಳಗಡೆ ಇದೆ. ಇಲ್ಲ ಸ್ವಲ್ಪ ಹಿಂಗೆ ಎತ್ಬಿಡಿ, ಅಲ್ಲಿ ಎಲ್ಲಾದ್ರೂ ಬಾಯಿ ಕುತ್ಕೊಂಡ್ರೆ ಕಾಣಿಸ್ಬಿಡುತ್ತೆ. ಎಲ್ಲ ಕೂತಿದ್ರೆ ಸರಿ, ಈಗ ನೀವು ಫ್ರೀ ಮಾಡ್ಕೊಂಡು ಅಲ್ಲಿ ಹಾಕಿ, ಎಳ್ಕೊಂಡು ಕಲ್ಲು ಎಳ್ಕೊಂಡು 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 ಎಳ್ಕೊಂಡು.
ಓ
ಬೇಡ, ಅದು ಬೇಡ ಅಲ್ಲ,
ಅಯ್ಯೋ,
ಬನ್ನಿ ಎಳ್ಬಿಡಿ, ಹಾಕಿ ಎಳ್ಬಿಡಿ.
ಯಾವ್ದಾದ್ರು ನೋಡಿ ಇಲ್ಲಿ ಚಿಕ್ಕದು.
ಮಗನ
ಅವ್ರು ಏನು ಮಾಡ್ಲಾರ್ದಂಗ ಹೋಯ್ತಾರೆ.
ಈಚೆ ಬಂದಿತ್ತ ನಮ್ಮ ಫುಲ್ಲು?
ಬಂದಿತ್ತು ಸರ್. ಮತ್ತೆ ಇವ್ರು ಸೌಂಡ್ ಮಾಡಿದ್ರಲ್ಲ, ಒಳಗಡೆ ಹೋಗ್ಬಿಟ್ಟಿತ್ತು.
ಅಲ್ಲ, ಎಷ್ಟುದ ಬಂದಿತ್ತು?
ಅರ್ಧ ಇಷ್ಟು ಬಂದಿತ್ತು ನೋಡಿ.
ಅಷ್ಟುದ ಬಂದಿತ್ತಾ?
ಹಾ, ಇಷ್ಟುದ್ದ ಬಂದಿತ್ತು.
ಹೇಳಮ್ಮ, ಏನು ಮುಟ್ಟಿಲ್ವಾ?
ಏನು ಮುಟ್ಟಿಲ್ಲ ಸರ್, ಅದು ಏನು ಮಾಡಿಲ್ಲ.
ಅವಾಗ ಏನು ತೊಂದರೆ ಮಾಡಿಲ್ಲ.
ನಾನು ನಮ್ಮನೆ ಅಲ್ಲಿ ಇರೋದು, ಇದು ನಮ್ಮ ಅಕ್ಕನ ಮನೆ.
ಹಾ
ಅವರು ನಮ್ಮ ಹುಡುಗರು ಬಟ್ಟೆ ಇದು ಪಾತ್ರೆ ತೊಳೆನಂತ ಬಂದಿದ್ದಾರೆ. ಅದು ಇಲ್ಲಿ ಆಚೆ ಬಂದ್ಬಿಟ್ಟಿತ್ತಂತೆ.
ಹಾ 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 ಹಾ
ಆಚೆ ಬಂದು ನೋಡಿ ನನ್ನ ಹತ್ರ ಬಂದ್ರು ಕರ್ದು.
ಹಾ, ಅವ್ರಿಗೆ ಗೊತ್ತಾಯ್ತಾ ನಾಗರಾವ್ ಅಂತ ಅವ್ರಿಗೆ?
ಆಮೇಲೆ ಬಂದ್ ನೋಡ್ರಿ. ಹಾ, ಅದಕ್ಕೆ ತಿರ್ಗಾ ನೋಡಿದ್ವಿ. ನೋಡ್ಬಿಟ್ಟು ಏನು ಮಾಡಿಲ್ಲ.
ಇಲ್ಲ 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 ಇಲ್ಲ.
ಬರುತ್ತೆ ಹೋಗುತ್ತೆ, ಬರುತ್ತೆ ಹೋಗುತ್ತೆ ಅಷ್ಟೇ.
ಜೈ ಶ್ರೀರಾಮ್. ಬಾರೋ.
ಆ ಕಲ್ಲೊಂದು ಉಡ್ಸಿರೆ ಪ್ರಿಯ
ಇಲ್ಲಿಗೆ ಮುಂದಕ್ಕೆ ಬರ್ತಾ ಇದೆ.
ಉಡ್ಸು ಉಡ್ಸು, ಅದ್ರ ಮೇಲೆ ಏನ್ ಬೀಳಲ್ಲ.
ಇಲ್ಲ ಇಲ್ಲ ಇಲ್ಲ, ಏ ಅದ್ರ ಮೇಲೆ ಇಲ್ಲ, ಇದ್ರ ಮೇಲೆ ಹಿಂಗ್ ಬಿದ್ದು ಬಿಟ್ರೆ ಅದು.
ಎಲ್ಲೈತೆ?
ಮುಂದಕ್ಕೆ ಬರ್ತಾ ಇದೆ. ಅಲ್ಲೇ ಹಿಂದಕ್ಕೆ ಬಂತು.
ಹಾ, ಬಂತು ಬಂತು ಬಂತು, ಹಿಂದಕ್ಕೆ ಬಂತು.
ಕಲ್ಲು ಉರ್ಸೋದು ದೊಡ್ಡ ವಿಷಯ ಅಲ್ಲ, ಆಮೇಲೆ ಬಿದ್ಬಿಟ್ರೆ ಕಷ್ಟ. ಏ ಬಾರ, ನಾನು ನೋಡ್ಬಿಟ್ನಲ್ಲ ಅವನು.
ಹೌದು,
ಅಲ್ಲೇ ತಲೆ ಅಲ್ಲಾಡಿಸ್ತಾವನೆ.
ನಾ ಈ ಕಲ್ ತೆಗೆದ ತಕ್ಷಣ ತಲೆ ಇದೆ ಅಲ್ಲಿ.
ಹಾ ಹಾ,
ಹ್ಮ್, ತಿರ್ಗಾ ಅಲ್ಲಿ ಇಲ್ಲಿ.
ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ, ಕಾಣಿಸ್ತಾ ಕಾಣಿಸ್ತಿದೆಯಲ್ಲ, ಬಾರ.
ಕಾಣಿಸ್ತಿದೆ ಸರ್. ಹಾ,
ಹಾ, ಎಷ್ಟ್ ಕಡೆ ಆಟ ಆಡಿಸಿ ಒಳಗೋಗಿ ಸೇರ್ಕೊಂಡು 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 ಸೇರ್ಕೊಂಡು
ಮತ್ತೆ ಹೋಗಕ್ ಪ್ಲಾನ್ ಮಾಡ್ತಿದ್ದೆ.
ಹಾ,
ಈ ಕಡೆ ಬಂದೆ.
ತಿರ್ಗಾ ನೋಡಿ ಇಲ್ಲಿ ಬಂದ.
ಇದೇ ಕೆಲಸ. ನಾನು ಇಟ್ಕೊಂಡಿದ್ದೀನಲ್ಲ ಈಗ.
ಏ ಮಕ್ಳು ಆ ಕಡೆ ಇರಿ, ಬರಬೇಡಿ, ಓಡಾಡಿ. ಆ ಕಡೆ ಮೇಲ್ಕ್ ಹೋಗ್ತಾ ಇದೆ ಅದು, ಮೇಲ್ ಕಲ್ಗೆ.
ಇಲ್ಲಿ ಇಲ್ಲಿ ನೋಡ್ತಾ ಇದ್ದೆ,
ಜಾಗ ಮಾಡ್ಕೊಂಡ್ ನೋಡ್ತಾವನೆ, ಅಲ್ಲಿ ಆಯ್ತಾ ಇಲ್ಲ.
ಇಲ್ಲಿ ಎರಡು ರೌಂಡ್ ಸುತ್ಕೊಂಡು ಕುತ್ಕೊಂಡ್ಬಿಟ್ಟವನೆ.
ಇಲ್ಲ ಇಲ್ಲ ಇಲ್ಲೇ ಮೇಲಿದೆ ತಲೆ.
ಇಲ್ಲಿ ಇಲ್ಲಿ.
ಹಾ
ಹಾಂ, no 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 no.
ಆ ಕೊಲ್ತಕ್ಕ ಪೂರ ಬರುತ್ತದೆ.
ಹಾಂ, ಎಲ್ಲಿ ಸರ್ ಚೀಲ? ಚೀಲ ಎಲ್ಲೈತೆ? ಚೀಲ ಎಲ್ಲೈತೆ? ವಿಡಿಯೋ ಕ್ಲೀನಾಗಿ ವಿಡಿಯೋ ಮಾಡಿ. ಓ, ಏನೋ ತಿಂದವ್ ನೋಡ್ರಿ, ಹೊಟ್ಟೆ
ಹಾ ಹಾ,
ಹೌದಾ?
ಊಟ ಮಾಡೋನು.
ಓಡಾಡ್ಬೇಡಿ ಮಕ್ಳು. ಏ ಇಲ್ಲ ಇರಿ, ಇಲ್ಲ ಇರಿ.
ಅಯ್ಯೋ, ಬನ್ನಿ ಸರ್.
ಏನೋ ಅರ್ಥ ಮಾಡ್ತಾರೆ.
ಸರಿ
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 ಬಾಬಾ, ಚೀಲ ಯಾವ ಕಡೆ ಇಟ್ಟಿದ್ರ ಅಮ್ಮ? ಚೀಲ ತಂದು ಇಲ್ಲಿಡಮ್ಮ, ಬೈಸ್ಕೊಂಬಮ್ಮ ಚೀಲ, ಎದ್ರಮ್ಮ ಚೀಲ
ಹೋಗು.
ಅಲ್ಲಿಟ್ಬಿಡು, ಅಲ್ಲಿಡು.
ಇಲ್ಲ, ಅಗಲ ಮಾಡು, ಅಗಲ ಮಾಡು.
ಒಂಚೂರು ಅಗಲ ಮಾಡಪ್ಪ ಅದು.
ಸೈಡ್ ಬರ್ರಿ. ಸರಿಯಲ್ಲ ಹೋಗ್ರಿ, ಬರ್ರಿ.
ಹ್ಮ್,
ಇದಕ್ಕೆ ಎಷ್ಟು ವರ್ಷನ, ಅವಾಗೆ ಎಷ್ಟು ವರ್ಷ ಅಂತಾರೆ?
ಟೋಟಲ್ ಹಾವಿಗೆ 20 ವರ್ಷ, 10 ವರ್ಷನ
9ರಿಂದ 10 ಲಾಸ್ಟ್, 9ರಿಂದ 10 ಲಾಸ್ಟ್.
ಇದು ಈಗಿರೋದು ಕೈಲಿರೋದು
ಯಾವುದು ಇದು? ಒಂದು 2.5-3 ವರ್ಷ.
ಅಷ್ಟೇನಾ?
ಒಂದ್ ದಾರ ಬೇಕಲ್ಲ, ದಾರ ಇದೆಯಾ? ಸುತ್ಲಿ ದಾರ.
ಅಷ್ಟೇ ಚಿಕ್ಕದ? ಆ ಸಾಲಲ್ಲ ಅಲ್ಲ ಅದು ಸಾಕಾ?
ದೊಡ್ಡದು ಅದ್ ಸಾಕ, ದೊಡ್ಡದು ಕೊಡೋದು.
ಅಂಕಲ್.
ಬರೋಣ ಸರ್. ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಬನ್ನಿ ಬನ್ನಿ. ಎಲ್ಲರೂ ನಾಗರಾವ್ ನೋಡಿದ್ರಿ ಅಲ್ಲ? ಹಾ, ಬೆಳಗ್ಗೆ ಇಲ್ಲೇ ಇದೆಯಲ್ಲಮ್ಮ?
ಇಲ್ಲ ಸರ್, 3 ಗಂಟೆಲಿಂದ ನೋಡಿದೀವಿ ನಾವು.
ನಿಮ್ಮ ಯಜಮಾನರು ಫಸ್ಟ್ ನೋಡಿದ್ರ?
ಯಾರು ಇವ್ರು ನೋಡಿದಾರ ನೋಡಿ.
ಇವನ ನೋಡಿದ್ ಫಸ್ಟ್.
ಹಾ, ಇವ್ನೇ ನೋಡಿದ್ ನೋಡಿ ಫಸ್ಟ್.
ಹಾ, ನಾಗರಾವಲ್ ವಿಷಯ ಇದೆಯಾ? ಇದೇ ವಿಷಯ ಇದೆಯಾ?
ಇದೆ ಇದೆ.
ಹಾ, ಸುಮ್ನೆ ಯಾವ ಬಂದು ನಿಮ್ಗೆ ಕಚ್ಚುತ್ತಾ?
ಇಲ್ಲ, ನಾವೇನಾದ್ರೂ ಕಲ್ಲಲ್ಲಿ ಹೊಡೆದ್ರೆ ಮತ್ತೆ.
ಏನಾದ್ರೂ ಮಾಡಿದ್ರೆ ಕಚ್ಚೋದಿಲ್ಲ.
ಏನಾದ್ರೂ ಅಲ್ಲಿ ತೊಂದರೆ ಮಾಡಿದ್ರೆ ಆ ತೊಂದರೆ ಮಾಡುತ್ತೆ, ನೋಡ್ದಾ?
ನಾವೇನೋ ತೊಂದ್ರೆ ಮಾಡಿಲ್ಲ ಸರ್, ಯಾಕೆ ಸುಳ್ಳಾಡೋದು ಅದಕ್ಕೆ ಪಾಪ.
ಇಲ್ಲ ಇಲ್ಲ, ಏನು ಮಾಡಿಲ್ಲ. ಓಕೆ, ಎಲ್ರು ಹೇಳಿ ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಜೈ ಶ್ರೀರಾಮ್. ಬಾಯ್.